ಪಕ್ಷವನ್ನ ಸಂಘಟನೆ ಮಾಡಿ ಶ್ರೀಕಲ್ ರಾಮಚಂದ್ರಗೌಡವರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಪಕ್ಷವನ್ನು ಕಟ್ಟಿ ಮುಂದಿನ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ, ಯಾವುದೇ ಚುನಾವಣೆ, ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಸಹಕಾರ ಸಂಘಗಳಿರ್ಬೋದು, ಅವೆಲ್ಲರಲ್ಲೂ ಕೂಡ ನಾವು ಸಕ್ರಿಯವಾಗಿ ಭಾಗವಹಿಸಿ ಒಂದು ಪಕ್ಷ ಸದೃಢವಾಗಿ ಕಟ್ಟಬೇಕಾದ್ರೆ, ಅದು ಬೆಳಿಬೇಕಾದ್ರೆ ಕೇವಲ ಯುವಶಕ್ತಿ ಮತ್ತು ನಿಮ್ಮಂತ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ರಾಮಚಂದ್ರಗೌಡರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕಂತ ವಿಚಾರವನ್ನ ನಮ್ಮ ಆನಂದ್ ಗೌಡ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ಹಿರಿಯ ಮುತ್ಸದ್ದಿಗಳಿದ್ರು. ದಿವಂಗತ ನಮ್ಮ ಎನ್ ಪ್ರಧಾನ್ ಇದ್ರು. ಅದೇ ರೀತಿ ನಮ್ಮ ಕೆ.ಎಂ. ಕೃಷ್ಣಾರೆಡ್ಡಿಯವರ ಅಭಿಮಾನಿಗಳು ನಮ್ಮ ಪಿ ಬೈಯಣ್ಣವರಿದ್ರು. ಈಗ ನಮ್ಮ ಜೊತೆ ಇರ್ತಕ್ಕಂಥ ಹನುಮಯ್ಯನವರು, ತಿಮ್ಮಯ್ಯರಿದ್ರು. ಆಮೇಲೆ ಹಲವಾರು ಜನ ಮುಖಂಡರು ಈ ಒಂದು ಪ್ರಾಂತಕ್ಕೆ ಬಹಳಷ್ಟು ಹಿರಿಯ ಮುತ್ಸದ್ದಿಗಳಿದ್ರು. ಅವರು ಸತತವಾಗಿ ಯಾವುದೇ ಒಂದು ಆಸೆ ಆಕಾಂಕ್ಷೆ ಜನರ ಸೇವೆಯನ್ನು ಮಾಡಕ್ಕೆ ಮಾತ್ರ ಸಿದ್ಧರಾಗಿದ್ರು. ಅದು ಕಾರಣ ದಿವಂಗತ ಕೆ.ಎಂ. ಕೃಷ್ಣಾರೆಡ್ಡಿಯವರ ಅವರ ಆದರ್ಶಗಳು, ಅವರ ಹೋರಾಟ, ಅವರ ಒಂದು ನಾಯಕತ್ವ, ಅವರ ನಿಸ್ವಾರ್ಥ ಸೇವೆ ನಮಗೆಲ್ಲರೂ ಕೂಡ ಆದರ್ಶವಾಗಿದೆ. ನಾನಿವತ್ತು ತಮ್ಮೆಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ಈ ರಾಷ್ಟ್ರಕ್ಕೆ ನರೇಂದ್ರ ಮೋದಿ ಅವರು ಸುಮಾರು 14 ವರ್ಷಗಳಿಂದ ಯಾವ 2014ರಿಂದ ಯಾವ ರೀತಿ ಈ ಭಾರತ ದೇಶವನ್ನ ಅತ್ಯಂತ ಉನ್ನತ ಮಟ್ಟಕ್ಕೆ ಕೊಂಡೊಯ್ತಿದ್ರೆ ಎಲ್ಲ ವಿಚಾರ ನಿಮಗೆ ಗೊತ್ತಿದೆ. ನರೇಂದ್ರ ಮೋದಿ ಅವರು ಇವತ್ತು ಈ ಪ್ರತಿಯೊಂದು ಹಳ್ಳಿಯ ಸಾಮಾನ್ಯ ರೈತ ಕುಟುಂಬ ಇರ್ಬೋದು, ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಇನ್ನು ದಲಿತರಿರ್ಬೋದು, ಎಲ್ರಿಗೂ ಕೂಡ ಹಲವಾರು ಜನಪರ ಯೋಜನೆಗಳು ನಿಮ್ಗೆ ಕೊಟ್ಟಿದ್ದಾರೆ. ಅವೆಲ್ಲ ವಿಚಾರ ನಿಮ್ಗೆ ಗೊತ್ತಿದೆ. ಈ ಸಂದರ್ಭದಲ್ಲಿ ನಾನು ಹೇಳಕ್ ಹೋಗೋದಿಲ್ಲ. ರೈತ ಕಿಸಾನ್ ಸನ್ಮಾನ್ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ಜನ್ಧನ್ ಯೋಜನೆ ಇರ್ಬೋದು, ಅಥವಾ ನಿಮ್ಗೇನು ಅಥವಾ ಏನು ನಮ್ಮ ಔಷಧಿಗಳನ್ನ ಅತ್ಯಂತ ಕಡಿಮೆ ದರಕ್ಕೆ ಇವತ್ತು ಹಾಕಿ ಎಲ್ಲ ಕೂಡ ಜನಪರದ ಕಾಳಜಿಯನ್ನು ಕೊಟ್ಟು ಮಾಡಿರ್ತಕ್ಕಂಥ ಈ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಭಾರತ ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳು ಇವತ್ತು ಭಾರತಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವ, ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನ ಕೊಂಡಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಗೆಲ್ಲ ಗೊತ್ತಿದೆ, ಶಿಡ್ಲಘಟ್ಟ ಮತ್ತು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಷ್ಟು ಸದೃಢವಾಗಿ ಬೆಳೆದಿರಲಿಲ್ಲ.
ಇವತ್ತು ನಾವೆಲ್ಲರೂ ಕೂಡ, ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ನಮ್ಮೆಲ್ಲ ಮುಖಂಡರು ಚರ್ಚೆ ಮಾಡ್ತೀವಿ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ನರೇಂದ್ರ ಮೋದಿ ಅವರ ನಾಯಕತ್ವ, ನಮ್ಮ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ನಾಯಕತ್ವದಲ್ಲಿ ಸುಮಾರು 11 ಜನ ಮಾಜಿ ಶಾಸಕರಿದ್ದೇವೆ. ಮೊನ್ನೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಮತಗಳನ್ನ ನಮ್ಮ ಸಿ ರಾಮಚಂದ್ರ ಇರ್ಬೋದು, ಮುನ್ರಾಜ್ ಇರ್ಬೋದು, ನಿಮ್ಮ ವೇಣುಗೋಪಾಲ್ ಇರ್ಬೋದು, ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಕಡೆ ಕೂಡ ಭಾರತೀಯ ಜನತಾ ಪಕ್ಷದ ಶಕ್ತಿ ಇದೆ. ಕಾರ್ಯಕರ್ತರು ಹುಮ್ಮಸ್ಸಿದ್ದಾರೆ. ಇವತ್ತು ಏನು ಭಾರತ ದೇಶ ನಾವೆಲ್ಲ ಕೂಡ ಸಕ್ರಿಯವಾಗಿ ರಾಜಕಾರಣ ಮಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಇವತ್ತು ನಾವೆಲ್ಲರೂ ಕೂಡ ಸದೃಢವಾಗಿ ಬೆಳಿಬೇಕಾದ್ರೆ, ಸದೃಢವಾಗಿ ಆರೋಗ್ಯವಂತಿರಬೇಕಾದ್ರೆ ನಮ್ಮ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು. ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದೇಶ, ರಾಜ್ಯಗಳೆಲ್ಲ ಇನ್ನು ಮುನ್ನಡೆಬೇಕನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆಗ್ಲೇ ನಮ್ಮ ಆನಂದಗೌಡ ಹೇಳಿದ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಸಂಘಟನೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬೂತ್ ಮಟ್ಟದಿಂದ ನಾವೆಲ್ಲರೂ ಸಂಘಟನೆ ಮಾಡಬೇಕಾಗ್ತದೆ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳೋದಿಷ್ಟೇ, ಕೇವಲ ನಮ್ಮ ಇರೋ ಸದಸ್ಯರಿರ್ಬೋದು ಅಥವಾ ಮತದಾರರಿರ್ಬೋದು, ಎಲ್ಲವನ್ನು ಕೂಡ ಮನವೊಲಿಸಿ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ನಿಮ್ಮ ನಿಮ್ಮ ಬೂತಲ್ಲಿ, ನಿಮ್ಮ ನಿಮ್ಮ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ನಾಯಕರಿರ್ತೀವಿ. ಯಾವುದೇ ಸಂದರ್ಭದಲ್ಲಿ ನೀವು ಕರೆದ್ರೆ ನಾವು ಬಂದು ನಿಮ್ಮ ಜೊತೆ ಕೆಲಸ ಮಾಡ್ತೀವಿ. ಆ ನಮಗಿಂತ ಹೆಚ್ಚಾಗಿ ನಮ್ಮ ವಿಶೇಷವಾಗಿ ಯುವ ಶಕ್ತಿ ಏನಿದೆ, ಮಹಿಳಾ ಶಕ್ತಿ ಏನಿದೆ, ನಾವೆಲ್ಲರೂ ಕೂಡ ಹೆಚ್ಚು ಒತ್ತು ಕೊಟ್ಟು ಆ ಗ್ರಾಮೀಣ ಪ್ರದೇಶದಲ್ಲಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅಂತ ನಾವು ಸದಾ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ, ಇವತ್ತೇನು ನಮ್ಮ ಶ್ರೀಕಾಂತ್ ರಾಮಚಂದ್ರ ಗೌಡಗೆ ಅತ್ಯಂತ.